ಮತ್ತೊಂದು ಪ್ರಶ್ನೆ ಇತ್ತಲ್ಲ, ಯಾವ್ದ್ರಿ? ಇನ್ನೊಂದು ಪ್ರಶ್ನೆ ಯಾವ್ದ್ರಿ? ನಂಗೂ ನೆನಪು ಬರುವತ್ತ. ಹಾ ಹಾ ಸಾಧು ಹೇಳ್ರಲ್ಲ ಮತ್ತೆ ನೆನಪು.
ಓಯ್ ಸದಾ ಸದಾ.
ಸಾಧು ಹದಿನೈದು ವರ್ಷ ಆತು ಸಾಧು ಆಗಿದ್ದ. ಆ ಸಾಧು ಜುಟ್ಟ ಬಿಟ್ಟಿದ್ದ, ಎಲ್ಲಾ ಗಡ್ಡ ಬಿಟ್ಟಿದ್ದ, ಎಲ್ಲ ಆಗಿತ್ತು. ಎಲ್ಲಾ ಆದ್ರೂ ಸಹಿತ ಏನಾತ್ರಿ ಅಂದ್ರೆ ನಿಮ್ಗೆ ಲಕ್ಷ್ಯ ಐತಿಲ್ ನೋಡಿ, ನೀವು ಮಾರದ್ ನಗತ್ತಾರ, ನಿಮ್ಮದ ಲಕ್ಷ್ಯ ಐತಿಲ್ ನೋಡಿ. ಆ ಸಾಧು ಒಟ್ಟ ಧ್ಯಾನ ಹತ್ತದಾಗಿತ್ತ. ಒಟ್ಟ ಏನ್ ಮಾಡಿದ್ರ ಅವ ಶಾಸ್ತ್ರ ಓದಾಕತ್ತಂದ್ರ ಧ್ಯಾನ ಹತ್ತಿರಕಿಲ್ಲ, ಸಮಯ ಕೂತ್ರ ಧ್ಯಾನ ಹತ್ತಿರಕಿಲ್ಲ. ಯಾಕಂದ್ರ ಯಾಕೆ ಅಂತಂದ್ರ ಕೇಳ್ತೀರ ಏನಿದ, ಆ ಸಾಧು ಏನ್ ತುರ್ಬಾ ಕಟ್ಟಿದಲ್ಲ, ಅವೇನ್ ಗುಡ್ಡ ಜಟ ಕಟ್ಟಿದಲ್ಲ, ಅದ್ರೊಳಗ ಎರಡು ಹಿರಾ ರತ್ನ ಇಟ್ಕೊಂಡ ಏನ್ ಮಾಡ್ತಾನ ಅವ? ಧ್ಯಾನ ಮಾಡತಾನ. ಆ ಹಿರಾ ರತ್ನ ಧ್ಯಾನ ಮಾಡತಾನ. ಸಾಕತ್ಲಿ ಎಲ್ಲಿ ಬೀಳ್ತಾವೋ, ಯಾರು ತಗೋತಾರೋ, ಯಾರು ತುಡುಗು ಮಾಡ್ತಾರೋ, ಎಲ್ಲಿ ಹೋಗ್ತಾವೋ, ಹಿಂಗ ಅದ್ರದ ಧ್ಯಾನ ಮಾಡೋದ್ರಿಂದ ಅವ ಒಟ್ಟ ಧ್ಯಾನ ಹತ್ತವ. ಅದಕ್ಕೆ ಸಾಧುಗಳಿಗೆ ಏನಂತಾರ್ರಿ, ಬಂಗಾರ ಕೊಡಬಾರ್ದು. ನಮ್ಮ ಸ್ವಾಮಿಗಳಿಗೆ ಬಂಗಾರ ಜಪಮಾಲ ಕೊಡಬಾರ್ದು ಅಂತಾರ. ಯಾಕಂದ್ರ ಆ ಬಂಗಾರ ಜಪಮಾಲ ಕೊಟ್ಟಂದ್ರ ಬ್ಯಾಗ್ನಾಗ ಇಟ್ಟು ಕಾಡಿ ಹೋದ್ರಂದ್ರ ಯಾರು ತಕ್ಕೋತಾರೋ ಏನೋ, ಏನ್ ಬ್ರಹ್ಮಚಾರಿ ತಕ್ಕೋತಾನೋ, ಏ ಯಾರು ತಕ್ಕೋತಾರೋ, ಹಿಂಗೆಲ್ಲ ಚಿಂತೆ ಇರ್ತೈತಿ. ಅದಕ್ಕೆ ಸಾಧುಗಳಿಗೆ ಏನ್ ಮಾಡಬಾರ್ದು, ಬೆಳ್ಳಿದ ಬಂಗಾರದ ಇಂಥ ಜಪಮಾಳಿ ಕೊಡಬಾರ್ದು. ಎಂಥದ್ ಕೊಡ್ಬೇಕು? ಸುತಿ ದಾರದ. ಇಲ್ಲ ಆದ್ರೆ ಎಲ್ಲಕ್ಕಿಂತ ಶ್ರೇಷ್ಠ ಏನ್ ಹೇಳಿದಾರ್ರಿ, ಹಿಂಗ್ ಬಟ್ಲೆನ ಮಾಡಕ್ ಹೇಳಿದಾರ. ಯಾವುದು ಜಪಮಾಳಿ ಇಲ್ರಿಕನು ಸಹಿತ ಬಟ್ಲೆ ಮಾಡೋದ್ರಿಂದ ಅದು ಶ್ರೇಷ್ಠತೆ ಇದಾರ. ಹಂಗ ಅವನ ಧ್ಯಾನ ಹತ್ತುವತ್ತು ಅವು ಏನು ರತ್ನದಾವು, ಆ ರತ್ನ ತೆಗೆದು ಯಾರು ಬಡವ್ರಿಗೆ ಕೊಟ್ರಂದ್ರ ಆಟೋಮೆಟಿಕ್ ಅವ್ನ ಧ್ಯಾನ ಹತ್ತೈತಿ, ಸಾಮಾಯಿಕ ಆಗ್ತೈತಿ, ಸ್ವಾಧ್ಯಾಯ ಆಗ್ತೈತಿ ಅಂತ ಅವ್ನು ಹೇಳಿದ. ಇವನ್ನೆಲ್ಲ ಉತ್ತರ ಬರ್ಕೊಂಡ ನಡ್ಕೋತ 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 ಬರಾಕತ್ತ. ಮೊದಲ ಆಶ್ರಮ ಯಾರ್ದು ಐತ್ರಿ? ಆ ಸಾಧುಂದ ಐತಿ ಪೈಲ. ಸಾಧುಂದ ಹತ್ತದ ಕಡೆ ಮತ್ತು ನನ್ನ ಪ್ರಶ್ನೆಗೆ ಉತ್ತರ ಹೇಳ್ರನ್ಪ. ಹೇಳ್ರಿ ಮಹಾರಾಜ್ರ, ಏನ್ ಹೇಳ್ರು? ನೀವೇನ ಜಟ ಬಿಟ್ಟಿದಿಲ್ಲ, ತುರ್ಬಾ ಕಟ್ಟಿದಿಲ್ಲ, ಆ ಜಟದೊಳಗ ನೀವು ಎರಡು ಹಿರಾ ರತ್ನ ಇಟ್ಕೊಂಡಿರ್ತೀರಿ. ಮತ್ತ ಆ ರತ್ನ ತೆಗೆದ ನೀವು ಬಡವ್ರಿಗೆ ಯಾರಿಗಾರ ಕೊಟ್ರಂದ್ರ ನಿಮ್ಗೆಲ್ಲ ಧ್ಯಾನ ಹತ್ತೈತಿ, ಸ್ವಾಧ್ಯಾಯ ಹತ್ತೈತಿ, ಜಪ ಆಗ್ತೈತಿ, ತಪ ಆಗ್ತೈತಿ ಅಂತ ಹೇಳಿದಾರ. ಹೌದು, ಹಿಂಗಿದಾರ ಕರೆ ಐತಲ್ಲ. ನಾ ಹದಿನೈದು ವರ್ಷ ಆತು ನನಗೆ ಬೇಕು ಬೇಕು ಬೇಕಂತ ಮೋಹ ಮಾಡ್ಕೇಶಂದ ಆ ಹಿರಾ ರತ್ನ ಜೋಪಾನ ಮಾಡ್ಕೊಂಡ್ ಕೂತೀನಿ, ಅದು ನಿನ್ನ ಕೊಡ್ತಾನಂದ್ರ. ಇನ್ ಯಾರಿಗೆ ಕೊಡೋದು? ಬಡವ್ರು ಹುಡ್ಕ್ಯಾಡ್ಕೋತ ಯಾರು ಹೋಗೋದು? ಅವಂದ ಯಾರನ್ನೂ ಹುಡ್ಕ್ಯಾಡ್ಕೋತ ಹೋಗಂಗಿಲ್ಲ, ನೀನ ಬಂದಿ, ನೀನ ನನ್ನ ಕಣ್ಣು ತೆರೆಸಿದಿ, ಅದಕ್ಕೆ ನೀನ್ ಮಾಡು, ಈ ಎರಡು ರತ್ನ ನೀನ ತಗೋ ಅಂತ ಹೇಳಿದ ಆ ಹುಡುಗ. ಆ ಹುಡುಗ ಪ್ರಾಮಾಣಿಕ ಹುಡುಗ, ನಂಗೆ ಬ್ಯಾಡ್ರಿ ಮಹಾರಾಜ್ರ, ನಂಗೆ ಬ್ಯಾಡ್ರಿ, ಮತ್ತೆ ಯಾರಿಗಾರ ಕೊಡ್ತೇವೆ ಕೊಡ್ರಿ, ನಂಗೆ ಬ್ಯಾಡ ಅನ್ನಕತ್ತ. ಏ ಯಾರನ್ನೂ ಹುಡುಕ್ಯಾಡ್ಕೋತ ಹೋಗಲ್ಲ, ನೀ ಭಾಳ ಚಲೋ ಹುಡುಗದಿ, ನಿಂಗ ಕೊಡ್ತಾನಂತ ಹೇಳಿದ. ಎರಡು ಹಿರಾ ರತ್ನ ಕೊಟ್ಟ. ಹಿರಾ ರತ್ನ ತಗೊಂಡ ಮತ್ತ ನಡ್ಕೋತ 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 ಮತ್ತ ಬಂದ. ಅಲ್ಲಿ ಮುಂದೆ ಯಾರು ದೊರಕ್ರಿ?
ರೈತ ಇರ್ತಿದ. ಆ ರೈತ ಕೇಳಿದ, ಮತ್ತ ತಮ್ಮ ತಮ್ಮ ನಂದು ಪ್ರಶ್ನೆ ಕೇಳ್ಕೊಂಡ್ ಬಂದೇನ? ಹೌದು ಕೇಳ್ಕೊಂಡ್ ಬಂದನ್ರಿ. ಏನ್ ಹೇಳ್ರು? ನೀವೇನ ಒಂದ್ ದಾಳಂಬ್ರಿ ಗಿಡ ತಳಗ ಕಾಯಿ ಆಗಂಗಿಲ್ಲ ಅಂತೀರಿ, ಆ ಗಿಡದ ತಳಗ ಬಂಗಾರದ ಹಣ್ಣೆ ಐತಿ, ಮತ್ತ ಆ ಬಂಗಾರ ಹಣ್ಣೆ ತಕೋರಿ, ಮತ್ತ ಅದ್ರ ಬೇರ ಅದನ್ನೆಲ್ಲ ಏನ್ ಮಾಡ್ರಿ ನೆಲದಾಗ ಹುಗಿರಿ, ಕಾಯಿ ಆಗ್ತಾವ ಅಂತ ಹೇಳಿದಾರು. ಅವಾಗ ಅವನಕತ್ತ, ಬಂಗಾರ ಹಣ್ಣೆ ತೆಗಿಯಾಕ ಹೋಗೋಣ, ಯಾರಿಗೂ ಹೇಳ್ಬೇಡ, ನಾನು ನೀನು ಇಬ್ರ ತಕೊಳ್ಳೋನು, ಹಾ ಎಲ್ಲಾರಿಗೂ ಗೊತ್ತಾತ್ರ ಮತ್ತ ಅದಕ್ಕೆ ನಾನು ಇಬ್ರು. ಆ ಹುಡುಗನಾಕತ್ ಬ್ಯಾಡ್ರಿ, ನೀವು ತಕೋರಿ, ಯಾವಾಗ ತಕೋತೀರಿ ತಕೋರಿ, ನಾ ಈಗ ಹೋಗ್ತಾನೆ, ನನ್ನ ಕೆಲಸ ಐತಿ, ನಾನು ದಿನ ಭಾಳ ಅರ್ಜೆಂಟ್ ಕೆಲಸ ಐತಿ, ನಾ ಹೋಗ್ಬೇಕು, ನೀವ ತಕೋರಿ ಅಂತ ಈ ಹುಡುಗನಾಕತ್ತ. ಆದ್ರ ಅವನಾಕತ್ತ, ಬ್ಯಾಡ, ನೀ ಎಲ್ಲ ಇದನ್ನ ಉತ್ತರ ತಗೊಂಡ್ ಬಂದಿ, ನಿಂಗೂ ಕೊಡ್ತಾನ, ಅದಕ್ಕೆ ಇಬ್ರು ಕೂಡಿ ತೆಗಿಯಾಕ ಹೋಗುದಂದ. ಇಬ್ರು ಹುಡುಗ ಮತ್ತ ಅವ ಆದ್ರು ಹೋಗಿ ಏನ್ ಮಾಡ್ರಿ, ಬಂಗಾರ ಹಂಡೆ ಕರಿ ಕರಿ ಇರ್ತಾರೆ ಇಲ್ಲಿ. ಬಂಗಾರ ಹಂಡೆ ಇತ್ತು, ಅರ್ಧ ಬಂಗಾರ ನೀ ತಗೋ, ಅರ್ಧ ಬಂಗಾರ ನನ್ ಕೊಡು ಅನ್ನಕತ್ತ. ಯಾರೇ ರೈತ. ಇವ್ ಹುಡುಗ ಅನ್ನಕತ್ತ, ನಂಗೆ ಯಾಕ್ರಿ, ನನಗೇನ್ ಬ್ಯಾಡ್ರಿ ಇದ, ನಿಮ್ ಬದುಕ್ ನಿಮ್ಮ ನಿಮ್ ಭೂಮಿ ಒಳಗ್ ಸಿಕ್ಕೈತಿ, ನಿಮ್ಗೆ ಇರ್ಲತ್ತ ಅನ್ನಕತ್ತ. ಆದ್ರೂ ಸಹಿತ ಅವ್ನ್ ಕನಿಕರ ಬರ್ತೈತಿ, ಬ್ಯಾಡಪ್ಪ ತಮ್ಮ, ಮತ್ತ ನಾ ಅರ್ಧ ತಗೋ, ನೀ ಅರ್ಧ ತಗೋ. ಅದ್ನು ಬಂಗಾರ ತಗೊಂಡ. ಮತ್ ಇವ್ ಎರಡು ಹಿರಾ ರತ್ನ ಸಿಕ್ಕು. ಮತ್ತೇನ್ ಮಾಡ್ರಿ, ಮತ್ ನಡ್ಕೋತ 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 ಬಂದ. ಆಕಿ ಮನಿ ಐತು, ಆ ಹೆಣ್ಮಗಳ ಮನಿ ಐತು. ತಮ್ಮ ತಮ್ಮ ನನ್ನ ಪ್ರಶ್ನೆಗೆ ಉತ್ತರ ಕೇಳ್ಕೊಂಡ್ ಬಂದೆ ನಾ. ಹೌದು ಕೇಳ್ಕೊಂಡ್ ಬಂದೇನ್ರಿ. ಏನ್ ಹೇಳ್ರು? ನಿನ್ನ ಹೆಣ್ಮಗಳ ಕಣ್ಣು ಕಾಣ್ಬೇಕಾಗಿತ್ತಂದ್ರ ಆ ಎರಡೂ ಕಣ್ಣಿಗೆ ಹಿರಾ ರತ್ನ ಹಚ್ಬೇಕಂದರು, ಅವಾಗ ತನ್ನಿಂದ ತಾನ ಕಣ್ಣು ಕಾಣ್ತಾವ ಅಂತ ಹೇಳಿದ್ರು. ಏನ್ರಿ ನಾವು ನೋಡ್ರಿ ಬಡವರು, ಈಗ ಊಟ ಮಾಡ್ರೆ ಮತ್ತೊಂದು ಸಂಜೆ ಊಟಕ್ಕಿಲ್ಲ ನಮಗೆ. ನೀವು ಹಿರಾ ರತ್ನ ಅಂದ್ರ ಕೋಟಿ ಗಂಟ್ಲೆ ಬೆಲೆ ಬೀಳ್ತಾವ, ಅವನೇ ತರೋದು ಆತ ಯಾಕೆ ಹಾಕಿದ್ರೆ ಹೆಣ್ಮಗಳ, ನೀವೇನು ಕಾಳಜಿ ಮಾಡಬೇಡ, ನೀವೇನು ಕಾಳಜಿ ಮಾಡಬೇಡ್ರಿ, ನಾ ಕೊಡ್ತಾನೆ ಹಿರಾ ರತ್ನ, ನೀವು ಹಚ್ಚೋದು ಅಟ್ಟ ಮಾಡ್ರಿ ಅಂದವ್. ಹಿರಾ ರತ್ನ ತಗೊಂಡ್ ಬಂದಿದ್ದವ. ಯಾವ ಎರಡು ರತ್ನ ಇದ್ದುರ್ಲ, ಆ ಎರಡು ರತ್ನ ಏನ್ ಮಾಡ್ರಿ, ಅವ್ರ ಅವ್ವನ ಕೈ ಕೊಟ್ಟ. ಅವೆರಡು ಕಣ್ಣಿಗೆ ಹಿರಾ ರತ್ನ ಹಚ್ಚಿದ ಕೂಡಲೇ ಎರಡು ಕಣ್ಣು ಕಾಣಕತ್ತು. ಹದಿನಾರು ವರ್ಷ ಆಗಿತ್ತು. ಆ ಕುಡ್ಡಿ ಅಂದಾಗಿ ಹಂಗ ಕೂತಿತ್ತು. ಕಣ್ಣು ಬಂದ ಕೂಡಲೇ ಕುಣ್ಯಾಕತ್ರ ಆಕಿಗೆ ಆನಂದ ಆಯ್ತು. ಆನಂದ ಆಗಿ ಆ ಕಡೆ ಈ ಕಡೆ ಎಲ್ಲ ಕುಣ್ಯಾಕತ್ರು. ಇವ್ ಏನ್ ಮಾಡಿದ, ಇಟ್ಟು ಕೆಲಸ ಮಾಡಿ ಹೊಂಟ ಬಿಟ್ಟ. ಹೊಂಟ ಹೋಗ್ಬೇಡ ಅನ್ನಕತ್ರ. ಹೋಗ್ಬೇಡ ತಮ್ಮ, ತಮ್ಮ ಎಲ್ಲಿ ಹೋಗ್ತಿ, ಎಲ್ಲಿ ಹೋಗ್ಬೇಡ, ಎಲ್ಲಿ ಹೋಗ್ಬೇಡ ಇಲ್ಲಿ. ಇಲ್ರಿ ನಾ ಹೋಗ್ತೇನ್ರಿ, ನನ್ನ ಕೆಲಸ ಐತಿ. ಅವಾಗ ಅನ್ನಕತ್ರ ಆಕಿ, ನಾ ಯಾವ ಹುಡ್ನ ಹುಡ್ಕ್ಯಾಡಕ್ ಹೋಗಂಗಿಲ್ಲ, ಇನ್ ನನ್ನ ಮಗಳಿಗೆ ಯಾವ್ದು ಹುಡ್ನ ಹುಡ್ಕ್ಯಾಡಕಿಲ್ರಿ. ಇಂಥ ಪ್ರಾಮಾಣಿಕ ಹುಡುಗ ಇಟ್ಟು ನಮ್ಮ ಮಗಳಿಗೆ ಕಣ್ಣು ಬಂದಾವು, ನಮ್ಗೆ ಭಾಳ ಖುಷಿ ಆಗೈತಿ. ಮತ್ ನಾ ಏನ್ ಮಾಡ್ತಾನೋ, ನಿಂಗ ಕೊಟ್ಟ ಮದ್ವಿ ಮಾಡ್ತಾನಂದ್ರೆ. ನೋಡ್ರಿ ಏನ್ ಬೇಕಾಗಿತ್ತು ಇವಾಗ? ಇವಾಗ ಆಟೋಮೆಟಿಕ್ ಮದ್ವಿ ಬೇಕಾಗಿತ್ತು. ಅಂದ್ರೆ ಇಲ್ಲಿ ಏನ್ ಹೇಳ್ತಾರೆ ಅಂದ್ರ, ಸ್ವಾರ್ಥದಿಂದ ಪ್ರತಿಯೊಂದು ಮನುಷ್ಯ ನನ್ನ ಹಿಡ್ಕೊಂಡ ನಿಮ್ಮನ್ನ ಹಿಡ್ಕೊಂಡ ಸ್ವಾರ್ಥದಿಂದ ಯಾರ ಜೀವನವನ್ನು ಸಾಕ್ಷಾಕತ್ತಾರೋ ಅವ್ರ ಇತಿಹಾಸದಾಗ ಯಾರ್ದೋ ಹೆಸರು ಉಳಿದಿಲ್ಲ. ಯಾರು ನಿಸ್ವಾರ್ಥದಿಂದ ಇಪ್ಪತ್ನಾಲ್ಕು ತೀರ್ಥಂಕರ ಹೆಸರು ಯಾಕೆ ಉಳ್ದೈತ್ರಿ?
ಎಲ್ಲ ಮಣಿ ಮಠ ಬೆಳ್ಳಿ ಬಂಗಾರ ಎಲ್ಲವನ್ನ ತ್ಯಾಗ ಮಾಡಿ ಅವರು ಜೈನ ಧರ್ಮದಕ್ಕೋಸ್ಕರ ಏನ್ ಮಾಡ್ರಿ, ಎಲ್ಲಾ ಕಡೆ ನಿಸ್ವಾರ್ಥದಿಂದ ದುಡಿದ್ರು. ಮಹಾತ್ಮ ಗಾಂಧಿ ಯಾಕೆ ಹೆಸರು ಇತ್ರಿ? ಅವರು ಸಹಿತ ವಕೀಲಿದ್ರು. ಆ ವಕೀಲ ವೃತ್ತಿಯನ್ನ ಬಿಟ್ಟ ಎಲ್ಲಾ ಕಡೆ ಏನ್ ಮಾಡ್ರಿ, ನಿಸ್ವಾರ್ಥ ಸೇವೆಯಿಂದ ಭಾರತ ಸೇವೆಗಾಗಿ ದುಡಿದ್ರು. ಈ ಪ್ರಕಾರ ಎಷ್ಟೋ ಪ್ರಕಾರ ನಾರಿಯರು ಸಹಿತ ಅನಂತಮತಿ, ಚಂದನಬಾಲ, ಮಂಡೋದರಿ ಅನೇಕ ಪ್ರಕಾರದ ನಮ್ಮ ಧರ್ಮದೊಳಗ ಏನಾಗಿದ್ದಾರೆ, ಹೆಣ್ಮಕ್ಳು ಸ್ತ್ರೀದೊಳಗ ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡಿ ಸ್ವದಾರ ಸಂತೋಷವನ್ನು ಪಾಲನೆ ಮಾಡಿ ಅವರು ಸಹಿತ ಹೆಸರುವಾಸಿಯಾಗಿದ್ದಾರೆ. ಅಂದ್ರೆ ಹೇಳೋ ತಾತ್ಪರ್ಯ ಎಷ್ಟ, ಯಾರು ನಿಸ್ವಾರ್ಥದಿಂದ ದುಡಿತಾರೋ ಅವ್ರದ್ದು ಇತಿಹಾಸದೊಳಗೆ ಉಳಿತೈತಿ, ಯಾರು ಪ್ರಾಮಾಣಿಕದಿಂದ ದುಡಿತಾರೋ ಅವ್ರದ್ದು ಇತಿಹಾಸದಾಗ ಉಳಿತಾರೆ, ಯಾರು ಇತಿಹಾಸದಾಗ ಉಳಿಲಿಲ್ಲ ಅಂದ್ರೆ ಅವರೆಲ್ಲರೂ ಅಪ್ರಾಮಾಣಿಕದಾರು, ತಮ್ಮ ಸ್ವಾರ್ಥ ಸಂಬಂಧ ದುಡಿತಾರೋ. ನಂದು ನಂದ, ನನ್ನ ಮಕ್ಳು ಚಲೋ ಆಗ್ಬೇಕು, ನನ್ನ ಮೈತಾನ ಚಲೋ ಆಗ್ಬೇಕು, ಆಜು ಬಾಜು ಯಾರೂ ಚಲೋ ಆಗ್ಬಾರ್ದು, ಹಿಂಗೇನು ಸ್ವಾರ್ಥ ಬಿದ್ದಿರ್ತೈತಿ. ಆ ಸ್ವಾರ್ಥ ಬುದ್ಧಿ ಯಾರಿಗೂ ಚಲೋ ಆಗೋದಿಲ್ಲ, ನಿಸ್ವಾರ್ಥದಿಂದ ದುಡಿಬೇಕಂತ ಈ ಕಥೆ ಸಾರಾಂಶ ಐತಿ. ಇನ್ನು ಮುಂದೆ ಚಾರಿತ್ರ ಸಾಗರ ಮಹಾರಾಜರು ನಿಮಗೆ ಪ್ರವಚನವನ್ನ ಹೇಳ್ತಾರೆ. ಜೈ ಬೋಲೋ ಆದಿನಾಥ ಭಗವಾನ್ ಕೀ.